ಅವಳ ಒಂದು ಜ್ಯೂಸ್ ಕುಡಿದು ನಾನು ಹೋಗ್ತೇನೆ. ಇಲ್ಲಿ ಬಂದರೆ ಬಚ್ಚಂಕಾಯಿ ಜ್ಯೂಸ್ ಕುಡಿಯೋದು ಹೋಗ್ಬಾರ್ದು.
ಹೇಳಿದಷ್ಟು ದಿನಕ್ಕೆ ಎಲ್ಲ ಕಡೆ ತಿರುಗಾಡಿ ಬರುವ. ಓಕೆ, ನೆಕ್ಸ್ಟ್ ಟೈಮ್ ಇನ್ನೊಂದು ಸರ್ತಿ ನಮ್ಮದು ಅಲ್ಲಿ ಅರುಣ್ ಮಾಮನ ಮದುವೆ, ಅಲ್ಲೆಲ್ಲ ಮದುವೆ ಇದೆ. ಆಮೇಲೆ ಫಂಕ್ಷನ್ ಆದಮೇಲೆ ನಾವು ಇಲ್ಲೆಲ್ಲ ಬರ್ತೇವೆ. ಬಾಯ್.
ಹಾಯ್ ಎಲ್ರಿಗೂ, ಎಲ್ಲರಿಗೂ ಕೂಡ ಹ್ಯಾಪಿ ಯುಗಾದಿ. ಯುಗಾದಿಯ ನೆಕ್ಸ್ಟ್ ಡೇ ವ್ಲಾಗ್ ನಿಮಗೆ ಸಿಗ್ಬೋದು. ಹಾಗೆ ನಾನು ಇಲ್ಲಿ ನಾನು ತುಂಬ ಸಲ ಹೇಳಿದ್ದೇನೆ, ಯುಗಾದಿಯ ದಿವಸ ಇಲ್ಲಿ ಕೋಲ ಇರ್ತದೆ ಪಂಜುರ್ಲಿದು. ಹಾಗೆ ಇವಾಗ ಸತ್ಯನಾರಾಯಣ ಪೂಜೆ ಕೂಡ ಉಂಟು. ಹಾಗೆ ನಾನು ರೆಡಿ ಆಗಬೇಕು ಅಂತ ಅಂದ್ಕೊಂಡೆ. ಅವಾಗ ಸಾರಿ ಯಾವುದು ಉಡಬೇಕು ಅಂತ ಕನ್ಫ್ಯೂಷನ್, ಹೊಸ ದೊಡ್ಡದಾ ಹಳೆ ದೊಡ್ಡದಾ ಅಂತ. ನಾನು ಆನ್ಲೈನಿಂದ 2 ಸಾರಿ ಬುಕ್ ಮಾಡಿದ್ದೇನೆ. ಅದರಲ್ಲಿ ಒಂದು ಸಾರಿ ಬಂದಿದೆ, ಒಂದು ಸಾರಿ ಇನ್ನೂ ಕೂಡ ಬರಲಿಲ್ಲ. ಹಾಗೆ ಹಳ ತುಡುದ ಹೊಸ ತುಡುದ ಅಂತ ನೋಡುದು ನಾನು. ನೋಡಿ, ಇದು ಹೊಸ ಸಾರಿ. ಇದು ಆನ್ಲೈನಿಂದ ಬುಕ್ ಮಾಡಿದ ಸಾರಿ, ಕಾಟನ್ ಸಾರಿ. ನನಗೆ ತುಂಬ ಇಷ್ಟ ಆಯಿತು. ಇದಕ್ಕೆ ನಾನು ಒಂದು ರೆಡಿಮೇಡ್ ಬ್ಲೌಸ್ ತೆಗೆದಿದ್ದೇನೆ, ಅದು ಕೂಡ ತೋರಿಸ್ತೇನೆ. ಹಾಗೆ ಇದಕ್ಕೆ ನಾನೊಂದು ರೆಡಿಮೇಡ್ ಬ್ಲೌಸ್ ನೋಡಿ, ನನಗೆ ಇಷ್ಟ ಆಗಿದೆ ಬ್ಲೌಸ್, ವೈಟ್ ಕಲರ್ನ ಬ್ಲೌಸ್. ಹಿಂದುಗಡೆ ಈ ರೀತಿಯೆಲ್ಲ ಉಂಟು ನೋಡಿ, ತುಂಬ ಇಷ್ಟ ಆಯಿತು. ನಾನೊಂದು ಅಂದಾಜಿಗೆ ಒಂದು ಸೈಜ್ ಬುಕ್ ಮಾಡಿದ್ದು. ಇಲ್ಲಿವರೆಗೆ ನಾನು ರೆಡಿಮೇಡ್ ಬ್ಲೌಸ್ ಆನ್ಲೈನಿಂದ ಬುಕ್ ಮಾಡಲಿಲ್ಲ. ಮತ್ತು ನನಗಾಯಿತು ನೋಡು, ಒಂದು ತೆಗೆದು ನೋಡುವ, ಅವಾಗ ಗೊತ್ತಾಗ್ತದಲ್ವ ಅಂತ ನೋಡುವಾಗ ಇಷ್ಟ ಆಯಿತು ನನಗೆ. ಸ್ವಲ್ಪ ಲೂಸ್ ಇತ್ತು, ನನಗೆ ಸೈಜ್ ಕರೆಕ್ಟಾಗಿ ಗೊತ್ತಾಗಲಿಲ್ಲ ಯಾವುದು ಬ್ಲೌಸ್ ಯಾವ ರೀತಿ ಬುಕ್ ಮಾಡೋದು ಅಂತ. ಹಾಗೆ ನಾನು ಮತ್ತೆ ಸ್ಟಿಚ್ ಮಾಡಿಸಿದೆ, ಸ್ವಲ್ಪ ಲೂಸ್ ಇತ್ತು, ಅದನ್ನು ಟೈಟ್ ಮಾಡಿಸಿದೆ. ಹಾಗೆ ಇನ್ನೊಂದು ಸಾರಿ ಬರಲಿಲ್ಲ, 2 ಸಾರಿ ಸಹ ನಾನು ವೈಟ್ ಬ್ಲೌಸಿಗೆ ಮ್ಯಾಚ್ ಆಗುವಾಗೆ ತೆಗೆದಿದ್ದೇನೆ. ಹಾಗೆ ನಾನು ಈ ಸಾರಿ ಉಡುದು ಅಂತ ನೋಡೋದು, ಇದು ನೀವು ಆಲ್ರೆಡಿ ನೋಡಿರ್ಬೋದು, ನನ್ನ ಆನಿವರ್ಸರಿ ಸಾರಿ ಇದು. ಇದಕ್ಕೆ ಕೂಡ ಈ ಬ್ಲೌಸ್ ಮ್ಯಾಚ್ ಆಗ್ತದೆ. ಹಾಗೆ ಈ ಬ್ಲೌಸ್ ಮ್ಯಾಚ್ ಆಗುವಾಗ ಇದು ಉಡುದಾ ಅಲ್ಲದಿದ್ದ ಹೊಸ ಉಡುದಾ ಅಂತ ಕನ್ಫ್ಯೂಷನ್. ಹಾಗೆ ನಾನೊಂದು ಟಾಪ್ ಕೂಡ ತೆಗೆದಿದ್ದೇನೆ. ಟಾಪ್ ಏನಾಯ್ತು ಅಂತ ಹೇಳಿದರೆ, ಇದು ನೀವು ಜಾಸ್ತಿಯಾಗಿ ನಾನು ನೈಟಿ ಉಂಟಲ್ಲ, ನನ್ನ ಹತ್ರ ಮನೇಲಿ ಹಾಕೋದು ನೈಟಿ ಉಂಟು, ಸೇಮ್ ಇದೇ ಕಲರ್ ಅದೇ ಕಲರ್ ಡ್ರೆಸ್. ನನಗೆ ಬುಕ್ ಮಾಡುವಾಗಷ್ಟು ಅಂದಾಜೆ ಆಗಲಿಲ್ಲ. ಮನೆಗೆ ಬರುವಾಗ ನನಗಾಯಿತು ನಾನು ಮನೇಲಿ ಹಾಕುವ ನೈಟಿ ಅದೇ ಕಲರ್ ಅಂತ. ತೊಂದರೆ ಇಲ್ಲ, ಇದು ಮಾತ್ರ ಏನು ನೋಡಿ. ಮದುವೆಗೆ ಮೊದಲು ನಮಗೆ ವಿಶುವಿಗೆ ಡ್ರೆಸ್, ವಿಶುವಿಗೆ 2 ಡ್ರೆಸ್, ಒಂದು ನನ್ನ ಅಪ್ಪನ ಲೆಕ್ಕದಲ್ಲಿ, ಇನ್ನೊಂದು ನನ್ನ ಅಪ್ಪನ ತಂಗಿದ್ದಾರೆ ಒಬ್ಬರು, ಅವರ ಲೆಕ್ಕದಲ್ಲಿ ಡ್ರೆಸ್ ನಮಗೆ ವಿಶುವಿಗೆ. ಆಮೇಲೆ ನಾವು ಕೆಲಸಕ್ಕೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ನಾವೇ ಡ್ರೆಸ್ ನಮಗೆ ಬೇಕಾದ ತೆಗಿತಾ ಇದ್ವಿ. ಇವಾಗ ಮದುವೆ ಆದ ನಂತರ ಆನಿವರ್ಸರಿಗೆ ಒಂದು ಡ್ರೆಸ್ ಅವರ ಲೆಕ್ಕದಲ್ಲಿ ಅದು ತೆಗೆದು ಕೊಡ್ತಾರೆ ಅವರು. ಮತ್ತೆ ಫಂಕ್ಷನ್ ಇಲ್ಲಿ ಫಂಕ್ಷನ್ ಏನಾದರೂ ಇದ್ರೆ ತೆಗಿತಾರೆ, ಇಲ್ಲದಿದ್ರೆ ಅಪರೂಪ ತೆಗೆಯುವುದು, ಮತ್ತೆ ಅಷ್ಟು ಒತ್ತಾಯ ಮಾಡಬೇಕು. ಮತ್ತೆ ಹಬ್ಬಕ್ಕೆ ತೆಗೆದು ಕೊಟ್ಟರೆ ಆಯ್ತು, ಇಲ್ಲದಿದ್ರೆ ಇಲ್ಲ. ಈ ಸಲ ಏನೋ ಕೊಟ್ಟರು, ಹಾಗೆ ತೆಗೆದೆ ನಾನು.
ಇವಾಗ ಆನ್ಲೈನಿಂದ ಪರ್ಚೇಸ್ ಮಾಡುವ ಇವಾಗ ಆನ್ಲೈನ್ ಇದು ಮನೆಗೆ ಬರ್ತದಲ್ಲ, ಆದ ಕಾರಣ ಅವರಿಗೆ ಒಮ್ಮೊಮ್ಮೆ ಗೊತ್ತಿಲ್ಲದಾಗ ಒಂದೊಂದು ಚಿಕ್ಕ ಚಿಕ್ಕದು ನಾನು ಬುಕ್ ಮಾಡ್ತೇನೆ ಒಮ್ಮೊಮ್ಮೆ. ಇವಾಗ ತುಂಬ ಸಮಯ ಆಯಿತು ಬುಕ್ ಮಾಡದೆ. ಹಾಗೆ ಅವರಿಗೆ ಮತ್ತೆ ಹಾಕುವಾಗ ಕೂಡ ಅಂದಾಜಾಗೋದಿಲ್ಲ ಇದು ಹೊಸ್ತಾ ಅಂತ. ನಾನು ಹಾಕುವಾಗ ಒಮ್ಮೆ ಹೆದರುತ್ತೇನೆ ಫಸ್ಟಿಗೆ, ಇದು ಗೊತ್ತಾಗ್ಬೋದಾ ಗೊತ್ತಾಗೋದಿಲ್ವಾ ಅಂತ. ಅವರಿಗೆ ಅಷ್ಟು ಅಂದಾಜು ಆಗೋದಿಲ್ಲ, ಡ್ರೆಸ್ ಎಲ್ಲ ಅಷ್ಟು ಅಂದಾಜಾಗೋದಿಲ್ಲ. ಸಾರಿ ಆದರೆ ಪಕ್ಕ ಗೊತ್ತಾಗ್ತದೆ. ಇದು ಸಾರಿ ನಾನು ಅವರಿಗೆ ಗೊತ್ತಿದ್ದೆ ತೆಗೆದದ್ದು, ಅವರೇ ಕೊಟ್ಟದ್ದು ತೆಗಿಲಿಕ್ಕೆ. ಹಬ್ಬಕ್ಕೆ ಆ ಡ್ರೆಸ್ ತೆಗಿಂತ ಕೊಟ್ಟಿದ್ರು ಅವರು. ಅವರು ಶಾಪಿಂದ ತೆಗಿಲಿಕ್ಕೆ ಹೇಳಿದ್ದು, ನಾನು ಬೇಡ ಆನ್ಲೈನಿಂದ ತೆಗಿತೇನೆ ಅಂತ ಆನ್ಲೈನಿಂದ ಪರ್ಚೇಸ್ ಮಾಡಿದೆ. ಹಾಗೆ ನಾನೊಂದು ಡಿಮ್ ಲೈಟ್ ಉಂಟಲ್ಲ ನೈಟ್ ಹಾಕೋದು, ಅದು ಬುಕ್ ಮಾಡಿದ್ದೇನೆ. ಇವಾಗ ನಿಮಗೆ ಅದರ ಬ್ರೈಟ್ನೆಸ್ ಕಾಣಲಿಕ್ಕಿಲ್ಲ, ತುಂಬ ಒಳ್ಳೆಯದುಂಟು. 134 ಇದರ ರೇಟ್. 134 ಇಂಥದ್ದೆರಡು, ಒಂದು ವೈಟ್ ಕಲರ್ನ ಲೈಟ್, ಇನ್ನೊಂದು ಯೆಲ್ಲೋ ಕಲರ್. ಇದು ನೋಡಿ ಈ ಥರ ಲೈಟ್. ಇದು ನೈಟಿಗೆ ಮಾತ್ರ ಒಳ್ಳೆ ಬೆಳಕು ಕಾಣಿಸ್ತದೆ. ಇವಾಗ ಡೇ ಟೈಮ್ ಅಲ್ವಾ, ತುಂಬ ಒಳ್ಳೆಯದುಂಟು. ಹಾಗೆ ನಾನಿನ್ನು ರೆಡಿ ಆದ ನಂತರ ಸಿಗ್ತೇನೆ. ತಂಗಿ ಕೂಡ ಬರ್ಬೋದು ಇವತ್ತು. ಹಾಗೆ ಅಕ್ಕನ ಮನೆಗೆ ಹೋಗಿ ಆಮೇಲೆ ಹೋಗಬೇಕು. ಇವಾಗ ಸತ್ಯನಾರಾಯಣ ಪೂಜೆ ಉಂಟು, 5 ಗಂಟೆಗೇನು ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಆಗ್ತದೆ. ಪೂಜೆಗೆ ಒಮ್ಮೆ ಹೋಗಿ ಆಮೇಲೆ ಅಕ್ಕನ ಮನೆಗೆ ಬಂದು ಮತ್ತೆ ಕೋಲ ಸ್ಟಾರ್ಟ್ ಆಗುವಾಗ ಹೋಗುವ ಅಂತ. ಈ ಊರಲ್ಲಿ ಕೋಲ ನೇಮ ಎಲ್ಲ ಜಾಸ್ತಿಯಾಗಿ ಆಗ್ತಾ ಇರ್ತದೆ. ನನಗೆ ಮೊದಲೆಲ್ಲ ಅದರ ಬಗ್ಗೆ ಗೊತ್ತೇ ಇಲ್ಲ, ಯಾವ ದೈವ ಏನು ಎಂತ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಈ ಊರಿಗೆ ಬಂದ ನಂತರ ಒಂದೊಂದು ದೈವದ ಹೆಸರು, ಒಂದೊಂದು ಆ ಕೋಲೆಲ್ಲ ನೋಡಿ ಅದರ ಕುರಿತು ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಆಗಿದೆ ನನಗೆ. ಹಾಗೆ ಅಷ್ಟೇ ಏನು ಹೇಳೋದು, ಅಷ್ಟೇ ನಂಬಿಕೆ ಕೂಡ ಇದೆ ದೈವಗಳ ಮೇಲೆ. ಇವಾಗ ಪಂಜುರ್ಲಿ ಆಗ್ತದೆ, ಏನು ಹೇಳೋದು, ಅಲ್ಲಿ ಕೂಡ ನೇಮ ಆಗ್ತದಲ್ಲ, ಅದು ಕೂಡ ಹಾಗೆ ತುಂಬ ಒಂಥರ ಕಾರ್ಮಿಕ ಶಕ್ತಿ ಅಂತ ಹೇಳ್ಬೋದು. ಅನುಭವ ಆಗಿದೆ ನಮಗೆ. ಅನುಭವ ಆಗುವಾಗ ಮಾತ್ರ ನಾವು ಅದನ್ನು ಏನು ಹೇಳೋದು, ಅದು ಅಲ್ಲಿ ಒಂದು ಆ ಶಕ್ತಿ ಇದೆ ಅಂತ ನಾವು ಆಕ್ಸೆಪ್ಟ್ ಮಾಡೋದಲ್ವಾ. ಹಾಗೆ ಎಷ್ಟೋ ಸಲ ಅನುಭವ ಆಗಿದೆ ನಮಗೆ. ಹಾಗೆ ನಾನು ಇವಾಗ ರೆಡಿ ಆಗ್ತೇನೆ. ರೆಡಿ ಆದ ನಂತರ ಸಿಗ್ತೇನೆ. ನಾನೊಂದು ಅದರಲ್ಲಿ ಹೇಳ್ತೇನೆ, ನಾನು ಮೊದಲು ಯುಗಾದಿಗೆ ಬರುವಾಗ ನಾನು ಅಲ್ಲಿದ್ದಲ್ಲ, ಆ ಮನೆಯಲ್ಲಿದ್ದೆ ಅಲ್ವಾ, ಯಾವಾಗ ಮದುವೆಯಾಗಿ 6 ವರ್ಷ ಒಟ್ಟಿಗೆ ಜಾಯಿಂಟ್ ಫ್ಯಾಮಿಲಿಯಲ್ಲಿದ್ದೆ ನಾನು. ಆವಾಗ ನಾನು ಯುಗಾದಿ ಆಗುವಾಗ ಈಚೆಗೆ ಬರ್ತಾ ಇದ್ದೆ. ನಮ್ಮ ಮನೆಯಿಂದ ಸ್ವಲ್ಪ ಒಂದು 10 ಮಿನಿಟ್ ಉಂಟು ಆ ಮನೆಯಿಂದ ಈ ಸೈಡಿಗೆ. ಆದರೆ ನನಗೆ ಈ ಸೈಡ್ ಉಂಟಲ್ಲ ತುಂಬ ಇಷ್ಟ ಒಂಥರ. ನನ್ನ ಅಕ್ಕನ ಮನೆ ಇರೋದು ಕೂಡ ಇಲ್ಲೇ ಅಲ್ವಾ. ಯುಗಾದಿ ಎಲ್ಲ ಆಗುವಾಗ ನಾನು ಅಂದ್ಕೊಳ್ಳೋದು ಮನಸ್ಸಲ್ಲಿ, ಓ ಇಷ್ಟ ಇಲ್ಲಿ ಹತ್ರದಲ್ಲಿದ್ದವರಿಗೆ ಎಷ್ಟು ಒಳ್ಳೇದಲ್ವಾ ಅಂತ. ಹಾಗೆ ನೋಡಿ, ಅದು ಅಚಾನಕ್ಕಾಗಿ ನಾವು ಇಲ್ಲಿ ಜಾಗ ತೆಗೆದು ಮನೆ ಕಟ್ಟುವ ಹಾಗೆ ಆಯಿತು. ನಾವು ಕನಸಲ್ಲಿ ಕೂಡ ಅಂದ್ಕೊಳ್ಳಿಲ್ಲ ಈ ರೀತಿ ಎಲ್ಲ ಆಗ್ಬೋದು ಅಂತ. ಹಾಗೆ ನಾವು ಮನಸ್ಸಲ್ಲಿ ಏನೋ ಅಂದ್ಕೊಳ್ತಾ ಬರ್ತಾ ಇದ್ವಿ ಯುಗಾದಿಗೆಲ್ಲ ಬರುವಾಗ. ನಾನು ಅಂದ್ಕೊಳ್ತಿದ್ದೆ ಅಷ್ಟೇ, ಕಟ್ಟಲೇಬೇಕು, ಇಲ್ಲೇ ಆಗಬೇಕು ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ಆಸೆ ಇತ್ತು ನನಗೆ. ನಾನು ಹೀಗೆ ಅಂದ್ಕೊಳ್ತಾ ಇದ್ದೆ, ಶೇ ಇಲ್ಲಿ ಹತ್ರದವರಿಗೆ ಎಷ್ಟು ಒಳ್ಳೇದಲ್ಲ ಯುಗಾದಿ ಆಗುವಾಗ ಅಂತ ಅಂದ್ಕೊಳ್ತಾ ಇದ್ದೆ. ಆದರೆ ಈ ರೀತಿ ಒಂದು ಟರ್ನ್ ಓವರ್ ಆಗ್ತದೆ ಅಂತ ನನಗೆ ಗೊತ್ತಿಲ್ಲ ಆಯಿತು. ಹಾಗಾಗಿ ಲೈಫಲ್ಲಿ ನಾನು ಯಾವುದು ಕೂಡ ಏನು ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂತ ಕನಸು ಕಾಣುವುದಿಲ್ಲ. ಯಾಕೆಂತ ಹೇಳಿದರೆ ದೇವರ ಇಚ್ಛೆವೇ ಬೇರೆ ಆಗಿರ್ತದೆ, ಹಾಗೇ ಆಗುದು. ಹಾಗಾಗಿ ದೇವರ ಇಚ್ಛೆ ಏನುಂಟು ಹಾಗೆ ಆಗಲಿ ನಮ್ಮ ಲೈಫಲ್ಲಿ ಅಲ್ವಾ. ಇನ್ನು ರೆಡಿ ಆಗ್ತೇನೆ. ಯಾವಾಗಲೇ ರೆಡಿ ಆಗ್ಲಿಕ್ಕೆ ಹೋಗಿ ಕತೆ ಪುರಾಣ ಎಲ್ಲ ಆಗಿ ಇಷ್ಟೊತ್ತಾಯಿತು. ನಾವು ಹೊರಟದ್ದು. ಅವಳು ಇನ್ನು ಅಕ್ಕನ ಮನೆಗೆ ಹೋಗಿ ರೆಡಿ ಆಗ್ತಾಳೆ. ಓ ಚಾರ್ಲಿ ಉಳೈ, ಚಾರ್ಲಿ ನುಳೈ ಮನ್ಪು ಖುಷಿ ಉಳೈ ಮನ್ಪು ಉಳೈ ಮನ್ಪು ಉಳೈ ಮನ್ಪು.
ಸುಪ್ಪಿನ ಇಲ್ಲ
ಬಲ್ಲ ಚಾರ್ಲಿ ಹೊಳೆ ಖುಷಿ ಪಿರ ಬರ್ಪೆ.
ಬೇರೆ ಪರ ಜೀವ.
ಅವಳ ಒಂದು ಜ್ಯೂಸ್ ಕುಡಿದು ನಾನು ಹೋಗ್ತೇನೆ. ಇಲ್ಲಿ ಬಂದ್ರೆ ಬಚ್ಚಂಕಾಯಿ ಜ್ಯೂಸ್ ಕುಡಿಯೋದು ಹೋಗ್ಬಾರ್ದು. ಸಮಿತ ನಿನ್ನ ಈ ಗುಪ್ಪಣೆನ ಮುಂಡು ಗಿದ್ದರು ಗೊತ್ತಾನದ.
ಹೋಗ್ರೆ.
ನಾಟಕ ನಾಟಕ.
120.
ದೊಡ್ಡ ಮದಾದ ಅನ್ಪೋಲ್ತುಕ. ನಾವು ನೇಮ ಎಲ್ಲ ಮುಗಿಸಿ ಬಂದದ್ದು. ಅಕ್ಕ ಬರಲಿಲ್ಲ, ಅವಳಿಗೆ ಬರ್ಲಿಕ್ಕೆ ಆಗುದಿಲ್ಲ ಅಂತ ಅವಳು ಬರಲಿಲ್ಲ. ಬೆಲ್ಮ ಅಂತನಾ? ಯಾವ ಯಾವ ಗಡಿ ಗಡಿ ಬೆಲ್ಮ ಅನ್ಪುಡ್ಚಿ. ನಾಟಕ ಆಗ್ತಾ ಉಂಟು. ನಾವು ನಾಟಕ ನೋಡ್ಲಿಕ್ಕೆ ನಿಲ್ಲಿಲ್ಲ, ನಿದ್ದೆ ಬರ್ತಾ ಉಂಟು. ಇನ್ನು ತೋಜಡೋತ ಕತ್ತಲಿ.
ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಡೇ ನನ್ನ ಯಜಮಾನರ ಫ್ರೆಂಡ್ ಬಂದಿದ್ದಾರೆ ಹೆಬ್ರಿಯಿಂದ. ಅವರು ಮೊದಲು ಒಟ್ಟಿಗೆ ಡ್ಯೂಟಿ ಮಾಡ್ತಾ ಇದ್ರು. ಇವಾಗ ಅವರು ಸ್ವಂತವಾಗಿ ಕ್ರೈನೆಲ್ಲ ತೆಗೆದಿದ್ದಾರೆ. ಹಾಗೆ ಅವರು ಮತ್ತು ಅವರ ಫ್ಯಾಮಿಲಿ ಬಂದಿದ್ದಾರೆ. ಹೆಬ್ರಿ ಪ್ರದೀಪ ಅಂತ ಅವರ ಹೆಸರು. ನನ್ನ ಗಂಡನ ಹೆಸರು ಮತ್ತು ಅವರ ಹೆಸರು ಸೇಮ್. ಹಾಗೆ ಅವರು ಬಂದಿದ್ದಾರೆ.
ಬೀಸ ನೀರದೆ ಇದ್ದೀನಿ ಮಾತಲ್ಲ ರುಚಿ. ಅವು ಅವು ಇಂದನ್ನ. ಹಾ, ಚಳಿ. ಅವು ಬೊಂಡಡ್ಡ ದಪ್ಪುನ್ ಬೊಂಡನ ತಾರೆಯ.
ನಾಟಿ ಕೋಳಿ ಸಾರು ಆಗ್ತಾ ಉಂಟು. ನಾಟಿ ಕೋಳಿ ಪದಾರ್ಥ. ಮನೆಯಲ್ಲಿ ನೆಂಟರಿದ್ದಾರೆ. ಇದು ಕಳಿ ಕಳಿ ಬೋಡ್ಚದಕ್ಕೆ.
ಕು.
ಟೇಸ್ಟ್ ಉಂಟು.
ದಾದಡಿ.
ಬಲ ಹಾಲು ಸಾರು ಮತ್ತೆ ನಾಟಿ ಕೋಳಿ ಸುಕ್ಕ ಇವತ್ತು. ಬೇಡಿ ಊಟ. ಫ್ಲಾಶ್ ಮಾಡ್ಚ ಕುಡ್ದಿಯಾ? ಇದು ಕುಡ್ದಿಯಾ? ಹ್ಮ್? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದು ಚಂದದ ಹುಡುಗಿ.
ಫ್ರೆಶ್.
ನಿನ್ನ ಹೆಸರು ಕೃಷ. ಹಾ, ಕೃಷಿಕವಾ? ಆತ ಅಲ್ಲ ಮಲ್ಲ.
ರಶಿಕಾ.
ನಿಮ್ಮೆಲ್ಲ ಪುದರೆಂಚ ಮರ್ತರು ತ್ರಿಷಿಕಾ.
ತ್ರಿಷಿಕಾ. ರಶಿಕಾ.
ರಾಧಿಕಾ, ರಚಿಕಾ, ತ್ರಿಷಿಕಾ.
ಹ್ಞೂ. ರಶಿಕಾ ಇಡ್ಲಿ ಪೂರ ಖಾಲಿ ಮಾಡ್ಕೊಡು.
ತ್ರಿಷಿಕಾ.
ಹಾಂ, ಸಾರಿ, ತ್ರಿಷಿಕಾ. ತ್ರಿಷಿಕಾ ಇಡ್ಲಿ ಪೂರ ಖಾಲಿ ಮಾಡ್ಬಿಡು. ತ್ರಿಷಿಕನ ಜುಟ್ಟು ಲಾಯ್ಕ ಅದನ್ನ.
ಅಲ್ಲ.
ಹ್ಞೂ ಹ್ಞೂ.
ಸಿರಿ.
ಸಿರಿಯಾ? ಇಲ್ಲಲ್ಲಿ ಸಿರಿಲೆ ಪುನಃ ನಿನ್ನ ನಿನ್ನ.
ಸಿರಿ ಜಾತ್ರೆಗೆ.
ಹ್ಞೂ.
ಇಜ್ಜಿ ಕುಡಂಜಿ ಬರ್ಸಲ.
ಅಲ್ಲೇ ಬೇಗ ಬುಳ್ಬಿರಾರ್ನು.
ಬಲ ಇಡಿ ಬಲ.
ಅಲ್ಲಿ ಬರ್ಪಲ್ ಬುಕ್ಕ ಬುಕ್ಕ ಹಾಂ.
ಬಾಯ್. ನೆಕ್ಸ್ಟ್ ಟೈಮ್ ಒಂದು ವಾರ ಇರ್ತೇನೆ, ಓಕೆ? ಒಂತ ವಾರ ಅಲ್ಲ, ನೀನು ಹೇಳಿದಷ್ಟು ದಿನ ಇರ್ತೇನೆ. ಎಲ್ಲ ಕಡೆ ತಿರುಗಾಡಿ ಬರುವ, ಓಕೆ? ನೆಕ್ಸ್ಟ್ ಟೈಮ್ ಇನ್ನೊಂದು ಸರ್ತಿ ನಮ್ಮದು ಅಲ್ಲಿ ಅರುಣ್ ಮಾಮನ ಮದುವೆ, ಅಲ್ಲೆಲ್ಲ ಮದುವೆ ಇದೆ. ಆಮೇಲೆ ಫಂಕ್ಷನ್ ಆದಮೇಲೆ ನಾವು ಇಲ್ಲೆಲ್ಲ ಬರ್ತೇವೆ. ಬಾಯ್.
ಬಾಯ್.
ಬಾಯ್. ನೆಕ್ಸ್ಟ್ ಟೈಮ್ ಖಂಡಿತ ಬರ್ತೇವೆ. ಎತ್ತೆಲ್ಲಾದ್ರೂ ಹಟ್ಟಿ ಕಟ್ಟಿ ಆದ್ರೂ ಬರ್ತೇವೆ.
ಹಾಂ, ಮೆಲ್ಲ ಬೋಲೆ.
ಬಾಯ್.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಿನ್ನೆ ಅವರು ಹೋಗುವಾಗ ಒಂದು 11 ಗಂಟೆ ಆಯಿತು. ಆಮೇಲೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಮೊನ್ನೆ ಕೂಡ ಕರೆಕ್ಟಾಗಿ ನಿದ್ದೆ ಇಲ್ಲ. ಮೊನ್ನೆ ನೇಮ ಎಲ್ಲ ಇತ್ತಲ್ವಾ, ಬರುವಾಗ 2 ಗಂಟೆ ರಾತ್ರಿ ಆಗಿದೆ. ಕಣ್ಣೆಲ್ಲ ನೋಡುವಾಗ ಗೊತ್ತಾಗ್ಬೋದು ಕರೆಕ್ಟ್ ನಿದ್ದೆ ಇಲ್ಲದೆ ಒಂದು 2-3 ದಿವಸ ಆಯಿತು. ಹಾಗೆ ಇವರು ಹೆಬ್ರಿಯಲ್ಲಿರೋದು. ಮೊದಲೇ ಪರಿಚಯ ನನ್ನ ಗಂಡನಿಗೆ. ಅವರು ಮೊದಲು ಒಟ್ಟಿಗೆ ಡ್ಯೂಟಿ ಮಾಡ್ತಾ ಇದ್ರು, ಇಲ್ಲಿ ಹಾರ್ಬರಲ್ಲಿದ್ದರು ಮಂಗಳೂರಲ್ಲಿ. ಅವಾಗ ಒಟ್ಟಿಗಿದ್ರು. ಅನಂತರ ಮತ್ತೆ ಅವರು ಸ್ವಂತವಾಗಿ ಕ್ರೈನ್ ತೆಗೆದ್ರು. ಇವರು ಈಚೆ ಈ ಊರಿಗೆ ಶಿಫ್ಟ್ ಆದ್ರಲ್ವಾ. ಇವರು ಇಲ್ಲಿ ಎಡಪದವಲ್ಲಿ ಸ್ವಲ್ಪ ಸಮಯ ಇದ್ರು. ಹಾಗೆ ಹಾಗೆ ಅವರು ಇದರ ಮೊದಲು ಕೂಡ ಬಂದಿದ್ರು, ಮೊದಲೊಮ್ಮೆ ಒಂದು 4 ವರ್ಷ ಮೊದಲೊಮ್ಮೆ ಬಂದಿದ್ರು ಅವರು. ಹಾಗೆ ಖುಷಿ ಆಯಿತು ಅವರಿಗೆ. ನನ್ನ ಯಜಮಾನರಿಗೆ ಫ್ರೆಂಡ್ಸ್ನವರು ತುಂಬ ಜನರು. ಈ ಊರಲ್ಲಿ ಕೂಡ ಹಾಗೆ ಫ್ರೆಂಡ್ಸ್ನವರು ತುಂಬ ಜನರು. ಮತ್ತೆ ಕಷ್ಟಕ್ಕೆ ಆಗುದು ಅವರಿಗೆ ಫ್ರೆಂಡ್ಸ್ನವರೇ. ಹಾಗೆ ಹಾಗೆ ನಾನು ನಿನ್ನೆ ಬುಕ್ ಮಾಡಿದೊಂದು ಸಾರಿ ಕೂಡ ಬಂದಿದೆ. ನಾನು ಹೇಳಿದ್ದೆಲ್ಲ ಒಂದು ಸಾರಿ ಬರ್ಲಿಕ್ಕೆ ಉಂಟು ಅಂತ. ಇದುವೇ ನೋಡಿ, ಕಾಟನ್ ಸಾರಿ. ಇದು ಸಿಂಪಲ್ ಸಾರಿ, ಕಾಟನ್. ಇದಕ್ಕೆ ಅಷ್ಟೇನು ರೇಟ್ ಇಲ್ಲ. ನನಗೆ ಒಮ್ಮೊಮ್ಮೆ ಸಿಂಪಲ್ ಸಾರಿ ಇವಾಗ ಇಲ್ಲೇ ಅಲ್ಲ, ಈ ಊರಲ್ಲಿ ಜಾಸ್ತಿಯಾಗಿ ನೇಮ ಕೋಲ ಹಾಗೆಲ್ಲ ಜಾಸ್ತಿಯಾಗಿ ಹೋಗ್ಲಿಕ್ಕೆ ಇರ್ತದೆ ದೇವಸ್ಥಾನಕ್ಕೆ. ಹಾಗೆಲ್ಲ ನಾನು ಜಾಸ್ತಿಯಾಗಿ ಹೋಗ್ತೇನಲ್ಲ, ಅವಾಗ ಈ ಥರ ಸಾರಿ ಇದ್ರೆ ಒಳ್ಳೇದಾಗ್ತದೆ. ಹಾಗೆ ನಾನು ತೆಗ್ದದ್ದು. ಲಾಸ್ಟ್ ಟೈಮ್ ನನ್ನ ಹತ್ರ ಇದೇ ಥರದೊಂದು ಸಾರಿ ಇತ್ತೊಂದು ಪಿಂಕ್ ಬಾರ್ಡ್ರ್ ಇದು. ನಾನು ಜಾಸ್ತಿಯಾಗಿ ಉಡ್ತೇನೆ ಅದು, ನೋಡಿರ್ಬೋದು ನೀವು ವೀಡಿಯೋಸಲ್ಲೆಲ್ಲ. ಅದೇ ಥರದ್ದು ಸ್ವಲ್ಪ ಅದೇ ಥರ ಇದೆ. ಇದಕ್ಕೆ ಕೂಡ ವೈಟ್ ಬ್ಲೌಸ್. ನಾನು ಎಲ್ಲ ವೈಟ್ ಬ್ಲೌಸಿಗೆ ಆಗುವ ಥರದ್ದು ಬುಕ್ ಮಾಡಿದ್ವಿ ಸಲ. 2 ಸಾರಿ ಬುಕ್ ಮಾಡಿದ್ದಲ್ಲ, ಅದೆರಡು ಸಾರಿ ಸಹ ವೈಟ್ ಬ್ಲೌಸಿಗೆ ಹಾಕುದು. ಹಾಗೆ ಬ್ಲೌಸ್ ಅವಾವಾಗ ಸ್ಟಿಚ್ ಮಾಡಲಿಕ್ಕೆ ಕೂಡ ಎಲ್ಲರಿಗೆ ಕೂಡ ಗೊತ್ತಿರ್ಬೋದು, ತುಂಬ ಹಣ ಆಗ್ತದೆ ಬ್ಲೌಸಿಗೆ. ಹಾಗೆ ಒಂದು ಸಾರಿಗೆ ಅಲ್ಲ, ಒಂದು ಬ್ಲೌಸಿಗೆ ಮ್ಯಾಚ್ ಆಗುವ ಒಂದು 4-5 ಸಾರಿ ತೆಗಿಬೇಕು. ಆವಾಗ ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಸ್ವಲ್ಪ ಹಣ ಲಾಭ ಆಗ್ತದೆ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. Thank you.